ಅಡುಗೆ ಮನೆ, ಬಚ್ಚಲ ಮನೆ, ಬೆಡ್ರೂಮು, ಕಾರ್ ಗ್ಯಾರೇಜು, ಔಟ್ಡೋರು, ಇದು ಇಲ್ಲಿವರೆಗೂ ಹೋಗ್ಬೇಕು ಒಂದೇ ಶಾಟ್. ಅವ್ರಿಗೆ ಅವ್ನಿಗೆ ಗೊತ್ತು KV ರಾಜ್ಗೆ, ಈ ನನ್ನ ಮಗ ಮಾಡ್ತಾನೆ ಯೋಚನೆ ಮಾಡ್ಬಿಟ್ಟು ಅಂತೇಳಿ. ಅಂಬರೀಷ್ ಅವರು ಫೇಲ್ಯೂರಾಗಿ ಮನೇಲಿ ಕೂತಿದ್ದಂಥ ಟೈಮಲ್ಲಿ ಎತ್ತಿದ್ದಂಥ ಸಿನಿಮಾ ಅದು ಇಂದ್ರಜಿತ್. ರೌಂಡ್ ಟ್ರಾಲಿ ಶಾಟ್ ಅಂತ ಹೇಳಿದ್ರೆ ಇಡೀ ಇಂಡಿಯಾದಲ್ಲಿ ನಂಬರ್ 1 ಪಿಕ್ಚರ್ ರೌಂಡ್ ಟ್ರಾಲಿಗಳಲ್ಲಿ.
ನೀವು ಫೋಟೋಗ್ರಫಿ ಇವಾಗ ಸಿನಿಮಾ ಇಂಡಸ್ಟ್ರಿಗೆ ಅಂತಾನೆ ಪ್ರಾರಂಭ ಮಾಡಿದ್ದ? ಅಂದ್ರೆ ಸಿನಿಮಾ ಇವಾಗ ನೀವ್ ಹೆಂಗೆ ಫುಲ್ ಒಂದ್ ಸಿನಿಮಾ ಪೂರ್ತಿ ಛಾಯಾಗ್ರಾಹಕರಾಗಿದ್ ಯಾವ ಸಿನಿಮಾ ನೀವು? ಫಸ್ಟ್ನೇ ಸಿನಿಮಾ ಯಾವ್ದು?
ನಾನು ಪೂರ್ತಿ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡಿದ್ದು ಬಂಧ ಮುಕ್ತ ಅಂತೇಳಿ ಒಂದಿದೆ, ತಾಯಿ ಅಂತೇಳಿ ಒಂದಿದೆ.
ಪೂರ್ತಿ ಕ್ಯಾಮ್ರಾಮನ್ ಆಗಿರೋದು
ಬಟ್ ನನ್ನ ಹೆಸರು ಬಂದಿದ್ದು ನವಭಾರತ.
ನವಭಾರತ ಮೂವಿಯಲ್ಲಿ.
ನವಭಾರತದಲ್ಲಿ.
ಓಕೆ, ಹೇಗೆ ಅಂದ್ರೆ ಹೇಗೆ ನಿಮ್ಮ ಒಂದು ಕ್ಯಾಮ್ರಾಮನ್ ಸ್ಕಿಲ್ ನ ಹೇಗ್ ತೋರ್ಸ್ಕೊಂಡ್ರಿ ಜನಗಳು?
ಈಗ
ಯಾಕಂದ್ರೆ ಎಲ್ಲೇ ಹೋದ್ರುನು ಕೃಷ್ಣ ಬೇಕು ಅಂತ ಹೇಳೋ ರೀತಿ ಬೆಳ್ಸ್ಕೊಂಡ್.
ಇದು ಯಾವ ಥರ ಅಂತ ಹೇಳಿದ್ರೆ, ನಾನು ಫಸ್ಟ್ ಫೋಟೋಗ್ರಫಿ ನಾನು ಮಾಡ್ತಾ ಇರ್ಬೇಕಾದ್ರೆ ನಾನು ಸುವರ್ಣ ಅಸಿಸ್ಟೆಂಟಾಗಿ ಹೋಗ್ತಿದ್ನಲ್ಲ, ಸೊ ಬಂಧ ಮುಕ್ತ ಅಂತೇಳಿ ಒಂದು ಸಿನಿಮಾ ಸ್ಟಾರ್ಟ್ ಆಯಿತು. ಆ ಬಂಧ ಮುಕ್ತಾಗೆ ನಾನು ಅಸಿಸ್ಟೆಂಟ್ ಕ್ಯಾಮ್ರಾಮನ್. ಸೊ ನಮ್ಮ ಸಾರ್ ಏನು ಮಾಡಿದ್ರು, ನನಗೊಂದು ಸಿನಿಮಾ ಇದೆ ಕಣ, ಒಂದು ವಾರ ನೀನು ಇದನ್ನು ವರ್ಕ್ ಮಾಡು ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ ತಕ್ಷಣ ಅಲ್ಲಿ KV Raju ಡೈರೆಕ್ಟ್ರು, ಅವನಿಗೆ ಗೊತ್ತಾಗ್ಬಿಡ್ತು, ಏನೇ ಇಷ್ಟು ಪಾದರಸ ಥರ ಇದ್ದಾನೆ ಅಂತ ಹೇಳ್ಬಿಟ್ಟು, ಓಕೆ ನಿಮ್ಗೊಂದು ಶಾರ್ಟ್ ಇಡೋಣ ಅಂತೇಳಿ ಒಂದು ದೊಡ್ಡ ಶಾರ್ಟ್ ಇಟ್ಟು. ದೊಡ್ಡ ಶಾರ್ಟು ಅಂತೇಳಿದ್ರೆ ಯಾವ ಥರ ಅಂತೇಳಿದ್ರೆ, ಅಡುಗೆ ಮನೆ, ಬಚ್ಚಲ ಮನೆ, ಬೆಡ್ರೂಮು, ಕಾರ್ ಗ್ಯಾರೇಜು, ಔಟ್ಡೋರು, ಇದು ಇಲ್ಲಿವರೆಗೂ ಹೋಗ್ಬೇಕು ಒಂದೇ ಶಾರ್ಟು.
ಓಕೆ.
ಸೊ ಹೆಂಗೆ ಮಾಡೋದು ಇದು ಅಂತ ಅವ್ರಿಗೆ ಅವ್ನಿಗೆ ಗೊತ್ತು KV ರಾಜ್ಗೆ, ಈ ನನ್ನ ಮಗ ಮಾಡ್ತಾನೆ ಯೋಚನೆ ಮಾಡ್ಬಿಟ್ಟು ಅಂತೇಳಿ. ಸರಿ ಇಟ್ಟರು ಶಾರ್ಟ್ನ. ನಾನು ಹೇಳಿದೆ, ಬಾಸ್ ಇಲ್ಲಿಂದ ಇಲ್ಲಿಗೆ ಒಂದು ಟ್ರಾಲಿ ಬೇಕು, ಅಲ್ಲೊಂದು ಕ್ರೈನ್ ಬೇಕು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಅಲ್ಲಿಂದ ಒಂದು ಇಂಟೆಂಟ್ ಡಾಲಿ ಬೇಕು ಅಂತ ಹೇಳಿದೆ. ಆಯಿತು ತರಿಸಿದ್ರು. ಅವ್ರು ಎಲ್ಲ ತರಿಸ್ಕೊಂಡು ಎಲ್ಲ ಇದು ಮಾಡಿದ್ರು. ಮಾಡ್ಬೇಕಾದ್ರೆ ಶಾರ್ಟ್ ಇಟ್ಟರು. ಸರಿ ಟೇಕ್ ಓಕೆ ಅಂತ ಹೊರಡ್ಬೇಕು ನಾವು. ಅದು 400 feet can magazine.
okay.
So ಒಂದು ಶಾರ್ಟು 400 ಫೀಟು ಅಂದರೆ 380 319 ಶಾರ್ಟ್ ಅದು ಲೆಂತು. ತೆಗೆದೆ ಶಾರ್ಟ್ನ. ತೆಗೆದ ತಕ್ಷಣ ಒಂದು 8-10 ಫೋಕಸ್ ಶಿಫ್ಟಿಂಗ್ ಎಲ್ಲ ಇತ್ತು. ಸೊ ನನ್ನ ಫೋಕಸ್ ಅಸಿಸ್ಟೆಂಟ್ ಒಬ್ಬ ಸುಬ್ಬಣ್ಣ ಅಂತ ಹೇಳಿದರು. ಅವರು ಎಂಥ ಗ್ರೇಟ್ ಫೋಟೋಗ್ರಾಫ್ ಇದು ಫೋಕಸ್ ಅಸಿಸ್ಟೆಂಟ್ ಅಂದರೆ ಭಾಳ ದೊಡ್ಡ ಫೋಕಸ್ ಅಸಿಸ್ಟೆಂಟ್, ಎಷ್ಟೇ ಮಾರ್ಕ್ ಇದ್ರೂ ಕೂಡ ಪರ್ಫೆಕ್ಟ್ ಬರೋದು. ಅದರಲ್ಲಿ ಏನು ಮಾಡಿದ್ರು, ಬಾಸ್ ನೀವು ಒಂದು 2-3 ಜಾಗದಲ್ಲಿ ನೀವೇ ಮಾಡ್ಕೋಬೇಕು ಫೋಕಸ್ಸು, ಹಾಗೆ ಆಯಿತು ಬಾ ಅಂತ ಹೇಳ್ಬಿಟ್ಟು ಮಾಡಿದ್ರು. ಮಾಡಿ ವಾಪಸ್ಸು ಇದರಿಂದ ಗ್ಯಾರೇಜಿಂದ ಆಚೆ ಹೋಗ್ಬೇಕು, ಶಟ್ರ್ ಓಪನ್ ಆಗುತ್ತೆ, ಬ್ರೈಟ್ ಲೈಟ್ ಆಗುತ್ತೆ, ಸಿಲೋಟಲ್ಲಿ ಅಲ್ಲಿವರೆಗೂ ಶಾರ್ಟು.
ಔಟ್ಡೋರ್ ಇಂಡೋರ್ ಎರಡು ಮಿಕ್ಸ್ ಮಾಡಬೇಕು, ಜೊತೆಗೆ ಔಟ್ಡೋರ್ ಎಕ್ಸ್ಪೋಸೇ ಬೇರೆ, ಇಂಡೋರ್ ಎಕ್ಸ್ಪೋಸೇ ಬೇರೆ, ಇದನ್ನೆಲ್ಲ ಮಾಡಬೇಕಲ್ಲ, ಯಾವ ಥರ ಮಾಡೋದು ಅಂತೇಳಿ ನಾನು ಧೈರ್ಯವಾಗಿ ರೆಡಿ ಮಾಮ್ ಟೇಕ್ ಅಂದೆ.
ಹೌದು, ಲೈಟಿಂಗ್. ಹ್ಮ್
ಅವ್ನು ಏನೋ ಶಾರ್ಟ್ ಇಟ್ಟಿದ್ದೆ ಸರಿ ರೆಡಿ ಅಂತ ಹೇಳ್ತೀಯಲ್ಲ ಅಂತೇಳಿ, ರೆಡಿ ಬಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ.
ಹ್ಮ್ ಹ್ಮ್
ಅದು ಸೂಪರ್ ಆಗಿದಾಯಿತು. KV Raju ಮನಸ್ಸಲ್ಲಿ ಇವನು ಎಂಥ ಶಾರ್ಟ್ ಕೊಟ್ರು ಮಾಡ್ತಾನೆ ಅನ್ನೋದು ಒಂದು ಮೈಂಡಿಗೆ ಬಂದ್ಬಿಡ್ತು.
ಮಾಡ್ತಾರೆ. ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಅವ್ನು ನವಭಾರತ ಮಾಡೋಕ್ಕೆ ಹೋದ. ಅಲ್ಲಿ ಪ್ರೊಡ್ಯೂಸರ್ಗೆ ಹೇಳ್ದ, ಅಂಬರೀಷ್ ಅವರು ಹೀರೋ, ಅವ್ರಿಗೂ ಹೇಳ್ದ, ಇಲ್ಲ ಕೃಷ್ಣ ಅಂತೇಳಿ ಕ್ಯಾಮ್ರಾಮನ್ನು ತುಂಬ ಜೋರಾಗಿ ಮಾಡ್ತಾನೆ ಹಾಗೆ ಹೀಗೆ ಅಂತ.
ಹ್ಮ್
ಅದು ಮಾಡಿದೆ. ಸೊ ಅಲ್ಲಿಂದ ಇಂದ್ರಜಿತ್ ಮಾಡಿದೆ, ಕಮರ್ಷಿಯಲಲ್ಲಿ ಕಮರ್ಷಿಯಲ್ ಸಿನಿಮಾ ಅಂಬರೀಷ್ ಅವ್ರದ್ದು.
ಹ್ಮ್ ಹ್ಮ್ ಹೌದು, ಅಂಬರೀಶ್ ಸರ್. ಹ್ಮ್
ಅಂಬರೀಷ್ ಅವರು ಫೇಲ್ಯೂರಾಗಿ ಮನೇಲಿ ಕೂತಿದ್ದಂಥ ಟೈಮಲ್ಲಿ ಎತ್ತಿದ್ದಂಥ ಸಿನಿಮಾ ಅದು ಇಂದ್ರಜಿತ್ತು.
ಇಂದ್ರಜಿತ್. ಓಕೆ.
ಸೊ ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಅಂತೇಳಿ ಒಂದು ಸಾಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಸಾಂಗ್ ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ, ವೆರೈಟಿಯಾಗಿ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಹ್ಮ್
ನಾನು ಈ ವೆರೈಟಿಯಾಗಿ ಏನು ಮಾಡೋದಪ್ಪ ಅಂತೇಳಿ ತಲೆ ಚಚ್ಕೊಂಡಿದ್ದೆ.
ಹಾ
ಸರಿ, ಅವರು ಯೋಚನೆ ಮಾಡೋ ಒಂದು ಸಾಂಗಿಗೆ ಮಾತ್ರ ಭಾಳ ವೆರೈಟಿಯಾಗಿ ಮಾಡಬೇಕು ಅಂತ.
ಹ್ಮ್
ಆವಾಗ ಫಾಗ್ ಫಿಲ್ಟ್ರ್ ಅಂತೇಳಿ ಆವಾಗ ತಾನೇ ಲೇಟೆಸ್ಟಾಗಿ ಬಂದಿತ್ತು.
ಹ್ಮ್
ಪ್ರಭುದೇವ ಒಬ್ಬನೇ ಯೂಸ್ ಮಾಡಿದ್ದು ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಸರಿ, ಫಾಗ್ ಫಿಲ್ಟ್ರ್ ಹಾಕಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಫಾಗ್ ಫಿಲ್ಟ್ರ್ ಹಾಕ್ಬಿಟ್ಟು ಎಲ್ಲ ಇದಕ್ಕೂ ಗ್ಲೇರ್ ಲೈಟ್ ಮಾಡ್ಬಿಡೋದು.
ಹ್ಮ್
ಇಂಥ ಸಾಮಾನು ಅಂತಿಲ್ಲ, ಯಾವುದು ಗ್ಲೇರ್ ಬರುತ್ತೋ ಅದಕ್ಕೆಲ್ಲ ಗ್ಲೇರ್ ಬರೋ ಥರ ಮಾಡ್ಕೊಳ್ಳೋದು.
ಹ್ಮ್
ಅದೊಂಥರ ಫಾಗ್ ಹಾಕಿ ಬ್ಲೋ ಥರ ಆಗ್ಬಿಡೋದು.
ಹಾ ಹಾ ಹಾ
ಸೊ ಸಾಂಗು ಕೂಡ ಸೂಪರ್ ಸಾಂಗ್.
ಹೌದು,
ಸೊ ಏನು
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ.
ಬೆಳ್ಳಿ ರಥದಲ್ಲಿ ಸೂರ್ಯ ಚಂದ್ರ ಕಿರಣ ಅಂತೇಳಿ. ಸೊ ಏನು ಸಾಂಗಿಗೆ ಈ ಬ್ಲೋ ಆಗಿದ್ದ ಫಿಲ್ಟ್ರ್ ಹಾಕಿ ನಾವು ಮಾಡಿದ್ದಕ್ಕೆ ಆಗಿನ ಟೈಮಲ್ಲಿ ಸೂಪರ್ ಮೆಗಾ ಹಿಟ್ಟು ಸಾಂಗ್, ಮೆಗಾ ಹಿಟ್ಟು ಯಾವ ಲೆವೆಲ್ಗೆ ಅಂದರೆ ಆ ರೇಂಜಿಗೆ ಹಿಟ್ಟು ಮಾಡ್ಬಿಡ್ತು ಆ ಸಾಂಗು.
ಹ್ಮ್ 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 ಓಕೆ. ಹಾ. ಹ್ಮ್ ಹ್ಮ್ ಹ್ಮ್
ಸೊ ಒಂಥರ ಖುಷಿ ಕೊಡ್ತು. ಅದಾದಮೇಲೆ ಯುದ್ಧಕಾಂಡ.
ಯುದ್ಧಕಾಂಡ ರವಿಚಂದ್ರನ್ ಸರ್ದು. ಹಾ.
ಸೊ ಅದರಲ್ಲೂ ಕೂಡ ಫಾಗ್ ಫಿಲ್ಟರ್ಗಳನ್ನ ಯೂಸ್ ಮಾಡಿ ಅದರಲ್ಲಿ ಯಾವ ಥರ ಅಂತ ಹೇಳಿದ್ರೆ, ಫೋಟೋಗ್ರಫಿ ರೌಂಡ್ ಟ್ರಾಲಿ ಶಾಟ್ ಅಂತ ಹೇಳಿದ್ರೆ ಇಡೀ ಇಂಡಿಯಾದಲ್ಲಿ ನಂಬರ್ 1 ಪಿಕ್ಚರ್ ರೌಂಡ್ ಟ್ರಾಲಿಗಳಲ್ಲಿ ಮಾತೆತ್ತಿದ್ರೆ ರೌಂಡ್ ಟ್ರಾಲಿ
ಹ್ಮ್ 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 ಹ್ಮ್. ಓಕೆ.
ಆ ಥರ ಇದೆ. ಅದರಲ್ಲಿ ಸೋಲೆ ಇಲ್ಲ, ಒಟ್ಟಿಗೆ ಆಡೋದು, ಫಸ್ಟ್ ಒಂದು ಅವ್ರ ಫ್ಯಾಮಿಲಿ ಆಡೋದು ಒಂದು 3 ಸಾರಿ ರಿಪೀಟ್ ಆಗುತ್ತೆ.
ಮೂರು ಜನ ಒಟ್ಟಿಗೆ ಆಡೋದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಸಾಂಗ್.
ಆ ಪಿಕ್ಚರ್ಗೆ ರೌಂಡ್ ಟ್ರಾಲಿಲಿ ಶಾಟ್ಗಳನ್ನ ಕಂಪೋಸ್ ಮಾಡ್ದ.
ಹ್ಮ್
ಅದನ್ನು ಕಾನ್ಫಿಡೆನ್ಸ್ ಯಾವ ಲೆವೆಲ್ಗೆ ಇತ್ತು ಅಂದರೆ, ಇವನು 100% ಮಾಡ್ತಾನೆ,
ಹ್ಮ್
ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ, ಇವನು ಬಿಟ್ಟರೆ ಇನ್ನು ಆಗೋದಿಲ್ಲ, ಇವನು ಇಟ್ಕೊಂಡು ಇದು ರೌಂಡ್ ಟ್ರಾಲಿ ಏನೇನು ಆಗುತ್ತೆ ಎಲ್ಲ ಶಾಟತ್ತಿಗೇನು ಅಂತೇಳಿ ತೆಗೆದ್ರು.
ಓಕೆ.
ಯುದ್ಧಕಾಂಡ ಸೂಪರ್ ಇದು.